ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಏನು ಒಳ ಮೀಸಲಾತಿಗಾಗಿ ಅಲೆಮಾರಿ ಜನಾಂಗಕ್ಕೆ ಇರ್ತಕ್ಕಂಥ 1% ಮೀಸಲಾತಿಯನ್ನು ಕೂಡ ಸರ್ಕಾರ ಅದನ್ನ ಹೊಸದಾಗಿ ಮಂಡನೆ ಮಾಡಿ 6 5 5 ಈ ಒಂದು ಜೋಡಣೆ ಮಾಡಿದ್ದಾರೆ. ಈಗ 1% ಸಹ ಅವರಿಗೆ ಇದ್ದಂಥ ಮೀಸಲಾತಿಯನ್ನು ಕಳೆದುಕೊಂಡು ಈಗ ಅವರು ಬೀದಿಗೆ ಬಿದ್ದಿದ್ದಾರೆ. ಸರ್ಕಾರ ಅವರ ಒಂದು ಗಮನ ಹರಿಸ್ತಾ ಇಲ್ಲ. ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಂತ ಆ ಸಮುದಾಯದ ಯುವಕರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಇವತ್ತು ಮಾತಾಡ್ಸ್ತಾ ಹೋಗ್ತಿದ್ದೀನಿ, ಬೆಳಗಾವಿಯಿಂದ ಬಂದಿದ್ದಾರೆ. ಸರ್, ಒಳ ಮೀಸಲಾತಿ ವಿಚಾರವಾಗಿ ನಿಮ್ಮ ಒಂದು ಒಕ್ಕರ್ಲ ಮನವಿ ಏನ್ ಮಾಡ್ತೀರಾ?
ನನ್ನ ಹೆಸರು ಉದಯ್ ಗಾಣಿಗೇರ್ ಅಂತ. ನಾವು ಬೆಳಗಾವಿಯಿಂದ ಚನ್ನದಾಸರ ಸಮುದಾಯ. ನಮ್ಮ ವಿಚಾರ, ನಾಗಮೋಹನ್ ದಾಸ್ ವರದಿಯಲ್ಲಿ ನಮಗೆ ಎ ಕ್ಯಾಟಗರಿಯಲ್ಲಿ 1% ಅಲೆಮಾರಿಗಳಿಗೆ ಮೀಸಲಾತಿಯನ್ನು ನೀಡಿತ್ತು. ಆದರೆ ಕ್ಯಾಬಿನೆಟ್ ಸರ್ಕಾರ, ಈ ಸರ್ಕಾರ ನಮಗೆ ಈ 6, 6 ಮತ್ತು 5 ನೀಡೋದ್ರಿಂದ ಈಗಾಗಲೇ ಸರ್ಕಾರದಿಂದ ಸೌಲಭ್ಯ ಪಡೆದುಕೊಂಡು ಬಲಾಢ್ಯರಿರ್ತಕ್ಕಂಥ ಸಮುದಾಯಗಳ ಜೊತೆ ಈ ಸಣ್ಣ ಪುಟ್ಟ ಅಲೆಮಾರಿ ಸಮುದಾಯಗಳನ್ನು ಸೇರಿಸಿ ನಮಗೆ ಅತ್ಯಂತ ಘನಘೋರವಾದ ಅನ್ಯಾಯವನ್ನು ಮಾಡಿದೆ. ಯಾಕಪ್ಪ ನಾವು ಅವ್ರ ಜೊತೆ ಸೇರಬಾರ್ದು ಅನ್ನೋ ಉದ್ದೇಶ ಯಾಕಂದ್ರೆ ರೀ, ಅವರು ನಮ್ಮ ಅಣ್ಣ ತಮ್ಮಂದ್ರೆ. ಬಟ್ ಏನಾಗಿದೆ ಅಂದ್ರೆ ರೀ, ಈ ಅಲೆಮಾರಿಗಳಂತಕ್ಕಂಥ ಜನ ನಾವಿದೀವಲ್ರಿ, ಈಗಲಾದ್ರೂ ನಾವು ಟಾರ್ಪರ್ಗಳು ಅಂದ್ರೆ ತಾಡ್ಪತ್ರೆಗಳಲ್ಲಿ ಜೀವನ ಮಾಡೋ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈಗಿನ ಸಂದರ್ಭ ನಮ್ದು ಈಗಾದ್ರೂ ಪ್ರಸ್ತುತ 78 ವರ್ಷ ಸ್ವತಂತ್ರ ಬಂದರೂ ಸಹಿತ ನಮ್ಮ ಹೆಣ್ಣು ಮಕ್ಕಳು ಸೂರ್ಯೋದಯ ಆಗೋಕ್ಕಿಂತ ಮುಂಚಿತವಾಗಿ ಶೌಚಾಲಯಕ್ಕೆ ಹೋಗಿದ್ರೆ ಸೂರ್ಯಾಸ್ತ ಆದ ನಂತರ ಹೋಗ್ಲೇಬೇಕು. ಯಾಕಂದ್ರೆ ನಮಗೆ ಸ್ವಂತ ಶೌಚಾಲಯಗಳಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದ್ರೂ ಸಹಿತ ನಿರ್ಲಕ್ಷ್ಯ ಮಾಡಿ ನಮಗೆ 1% ಮೀಸಲಾತಿಯನ್ನ ನೀಡ್ತಾ ಇಲ್ಲ. ಸರ್ಕಾರ ಎಲ್ಲ ಜಾತಿಯವರಿಗೆ ವಿವಿಧ ರೀತಿ ಯೋಜನೆಗಳನ್ನ ಘೋಷಣೆ ಮಾಡ್ತಾ ಇದೆ. ಆದ್ರೆ ಅಲೆಮಾರಿಗಳಿಗೆ ಮೊನ್ನೆ ಟಾರ್ಪರ್ಗಳನ್ನ ಘೋಷಣೆ ಮಾಡಿದೆ. ಅಂದ್ರೆ ತಾಡ್ಪತ್ರೆಗಳನ್ನ. ನಾವ್ ಇನ್ನೂ ತಾಡ್ಪತ್ರೆಯಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇಂಥವ್ರಿಗೆ ಸಹಿತ ನೀವು ಸರ್ಕಾರದವರು ಸಾಮಾಜಿಕ ಬುದ್ಧ ಬಸವ ಈ ತತ್ವದಲ್ಲಿ ಹೋರಾಟ, ನಾವು ಈ ತತ್ವದಲ್ಲಿ ನೀವು ಸರ್ಕಾರಕ್ಕೆ ಬಂದು ಈಗ ಸಾಮಾಜಿಕ ನ್ಯಾಯ ಎಲ್ಲಿ ಕೊಡ್ತಾ ಇದ್ದೀರಾ ನೀವು? ಸಾಮಾಜಿಕ ನ್ಯಾಯ ನೀವು ಕೊಡುವುದೇ ಆದರೆ ಈ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ 49 ಸಮುದಾಯಗಳಿಗೆ 1% ಮೀಸಲಾತಿಯನ್ನ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಕೊಡ್ಲೇಬೇಕಂತ ನಾವೆಲ್ಲ ಜಿಲ್ಲೆಯಿಂದ ಒಕ್ಕರಲ್ಲಾಗಿ ಮನವಿಯನ್ನು ಮಾಡ್ತೇವ್ರಿ.
ಒಂದು ವೇಳೆ ಸರ್ಕಾರ ಈಗಾಗಲೇ ನಾಗಮೋಹನ್ ದಾಸ್ ಸಮಿತಿಯಲ್ಲಿ ಫೈನಲ್ ಮಾಡಿದೆ, ಎಡ ಬಲ ಅಂತೇಳಿ 6% ಎಡಗರು ಕೊಟ್ಟಿದ್ದಾರೆ, ಬಲಕ್ಕೆ 5%, ಬೋವಿ ಬೇರೆ ಬೇರೆ ಜಾತಿಗಳು. ಈಗ ಅಲೆಮಾರಿ ಇರೋ 1% ಕಿತ್ಕೊಂಡಿದ್ದಾರೆ. ಸೊ ಇದು ಮತ್ತೊಂದು ರೀತಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡ್ತೀರಾ? ಮುಂದಿನ ಅವರ ಸಾರ್ವತ್ರಿಕ ಚುನಾವಣೆ ಆಗಿರ್ಬೋದು ಅಥವಾ ನಿಮ್ಮ ಸಮುದಾಯದ ಮುಖಂಡರು ನಿಮ್ಮ ಜನರಿಗೆ ಏನಂತ ಕರೆ ಕೊಡ್ತೀರಿ?
ಈಗಾಗಲೇ ನಾವು 31 ಜಿಲ್ಲೆಗಳಿಂದ ಎಲ್ಲ ಸಮುದಾಯದ ವಿವಿಧ ಲೀಡರ್ಗಳನ್ನು ಸೇರಿಸಿ ನಾವು ಈಗಾಗಲೇ ಚರ್ಚೆಯನ್ನು ಮಾಡಿದ್ದೇವೆ. ಈ ಮುಂದಿನ ಸರ್ಕಾರ 1% ನಮ್ಮ ಮೀಸಲಾತಿ ಕೊಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಯಾವ ರೀತಿಯಾದ ಹೋರಾಟವನ್ನು ಮಾಡಬೇಕು? ನಮಗಿರ್ತಕ್ಕಂಥದ್ದು ಏಕೈಕ ಮಾರ್ಗ ಕೋರ್ಟ್ಗೆ ಹೋಗೋದು. ಈ ವಿಚಾರವನ್ನು ಈಗಾಗಲೇ ಪ್ರಸ್ತಾಪವನ್ನು ಮಾಡಿದ್ದೀವಿ. ಈ ಏನಾದರೂ ಸರ್ಕಾರ ನಮಗೆ 1% ಮೀಸಲಾತಿಯನ್ನು ಕೊಡದೇ ಇದ್ದರೆ ನಮ್ಗೆ ಅನಿವಾರ್ಯತೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಲು ಏರೇ ಇರ್ತೀವಿ.
ಈಗ ಎಷ್ಟು ದಿವಸ ಉಪವಾಸ ಇಲ್ಲಿ ಅಂದ್ರೆ ಅನಿರ್ದಿಷ್ಟಾವಧಿ ಉಪವಾಸ ಕಂಟಿನ್ಯೂ ಮಾಡ್ತೀರಾ, ಅಥವಾ ಇಲ್ಲಿವರೆಗೂ ನೀವು ಬಂದು ಯಾರಾದರೂ ಅಧಿಕಾರಿಗಳು ಅಥವಾ ಇಲ್ಲಿರ್ತಕ್ಕಂಥ ಪೊಲೀಸರು ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಅವ್ರ ಜೊತೆ ಭೇಟಿ ಮಾಡಿಸಿ ಅಥವಾ ಸಚಿವರನ್ನ ಏನಾದ್ರು ಕರೆಸೋ ಒಂದು ಇದು ಇದೆಯಾ?
ಇಲ್ಲ, ನಮಗೆ 1% ಮೀಸಲಾತಿ ಸಿಗುವವರೆಗೆ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಯಾವ ಊರು ನಿಮ್ದು?
ನಮ್ಮ ಬೆಳಗಾವಿ.
ನಿಮ್ಮ ಹೆಸರು?
ಉದಯ್ ಗಾಣಿಗೇರ್.
ಪ್ರತಿಭಟನೆ ಮಾಡ್ತಿದ್ರೆ ಏನಿದ್ರು ವಿಶೇಷ?
ಸರ್, ಇವತ್ತು ಪ್ರತಿಭಟನೆ ಏನಂದ ಉದ್ದೇಶ, ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಸುಮಾರು 75 ವರ್ಷ ಆದರೂ ಕೂಡ ನಮಗೆ ಸ್ವಾತಂತ್ರ್ಯ ಬಂದಿಲ್ಲ. ಯಾಕಂದ್ರೆ ನಾವು ಬೀದಿನಲ್ಲಿ ನಾವು ಗುಡಾರಗಳು ಹಾಕ್ಕೊಂಡು ಭಿಕ್ಷೆ ಬೇಡಂತ ಜೀವನ ಮಾಡ್ತಾವ ನಾವು ಅಲೆಮಾರಿಗಳು ಸರ್. ಈಗ ನಾಗಮೋಹನ್ ದಾಸ್ ವರದಿ ಏನಿತ್ತು, 59 ಸಮುದಾಯಗಳಿಗೆ ಒಳ ಮೀಸಲಾತಿ 1% ಕೊಡಬೇಕಂತೇಳಿ ಅವರು ವರದಿನಲ್ಲಿ ಉಲ್ಲೇಖ ಮಾಡಿದ್ರು. ಆ ವರದಿನ ತಿರಸ್ಕಾರ ಮಾಡಿ ಇವತ್ತು ನಮಗೆ ಘೋರವಾಗಿ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರ. ನಮ್ಮನ್ನ ಈ ಸರ್ಕಾರ ನಾವು ಯಾವಾಗಿಂದ ನಾವು ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮದತನ ನೀಡುವಂಥ ಅಲೆಮಾರಿ ಸಮುದಾಯ. ಹಾಗಾಗಿ ನಮಗೆ 1% ಮೀಸಲಾತಿ ಸಿಗೋವರೆಗೆ ನಾವು ಈ ಹೋರಾಟನ ಕೈ ಬಿಡೋದಿಲ್ಲ. ಈ ಹೋರಾಟ ಹಿಂಗೆ ನಿರಂತರವಾಗಿ ನಡೆಯುತ್ತೆ. ಜೈ ಅಲೆಮಾರಿ,
ಜೈ ಜೈ ಅಲೆಮಾರಿ.